ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
22-5-2025ರಂದು ಗೌರವಾನ್ವಿತ ಶ್ರೀ ಡಾಕ್ಟರ್ ಕಸ್ನಪ್ಪ ನಾಯಕ್, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು vijayapura ಉದ್ಘಾಟಕರಾಗಿ ಹಾಗೂ ಸಭೆಯ ಅಧ್ಯಕ್ಷರಾಗಿ ಅರವಿಂದ್ ಹಾಗರ್ಗಿ ಮತ್ತು ವಕೀಲರ ಸಂಘದ ಅಧ್ಯಕ್ಷರಾದ ಡಿಜಿ ಬಿರಾದಾರ್ ಉಪಸ್ಥಿತರಿದ್ದಂಥ ಕಾರ್ಯಕ್ರಮದಲ್ಲಿ ವರ್ಗಾವಣೆಗೊಂಡಂತಹ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ರಮಾನಾಯಕ್, ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು, ಶ್ರೀಘೃತಿ ವಿಶೇಷ ನ್ಯಾಯಾಲಯ 1 ಪೋಕ್ಸೋ vijayapura, ಗೌರವಾನ್ವಿತ ಶ್ರೀ ಸುಭಾಷ್ ಸಂಕದ್, 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ vijayapura, ಗೌರವಾನ್ವಿತ ಶ್ರೀ ಸತೀಶ್ ಎಲ್ಪಿ, 2ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು vijayapura ಹಾಗೂ ಗೌರವಾನ್ವಿತ ಶ್ರೀ ಮಂಜುನಾಥ್ ಸಂಗೇಶ್ರೀ, 3ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು vijayapura ಹಾಗೂ ಗೌರವಾನ್ವಿತ ಶ್ರೀ ವಿಶ್ವನಾಥ್ ಯಮಕನಮರಡಿ, 2ನೇ ಹೆಚ್ಚುವರಿ ದಿವಾಣಿ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ನ್ಯಾಯಾಲಯ vijayapura ಹಾಗೂ ಹಿರಿಯ ಮತ್ತು ಕಿರಿಯ ಶ್ರೇಣಿಯ ನ್ಯಾಯಾಧೀಶರು ಹಾಜರಿದ್ದರು. ಡಿಎಲ್ಎಸ್ಎ ಸದಸ್ಯರಾದ ಅಶೋಕ್ ಜೈನಾಪುರ್ ವಕೀಲರು, ಡಿಕೆ ಮಠ್ ವಕೀಲರು ಹಾಗೂ ಶ್ರೀಮತಿ ರಾಜೇಶ್ವರಿ ಪಾಟೀಲ್ ವಕೀಲರು ಹಾಗೂ ಇತರರು ಹಾಜರಿದ್ದರು. ಎಲ್ಎಡಿಸಿ ಸದಸ್ಯರಾದ ಶ್ರೀ ರಾಜು ಬಿದ್ರಿ ವಕೀಲರು, ಕುಮಾರಿ ಶ್ವೇತಾ ಪಾಟೀಲ್ ವಕೀಲರು, ಶ್ರೀ ದಶವಂತ್ ವಕೀಲರು ಹಾಜರಿದ್ದರು. ಡಿಎಲ್ಎಸ್ಎ ಅಧ್ಯಕ್ಷರಾದ ಶ್ರೀ ಅರವಿಂದ್ ಹಾಗರ್ಗಿ ನ್ಯಾಯಾಧೀಶರು ವರ್ಗಾವಣೆಗೊಂಡಂತಹ ನ್ಯಾಯಾಧೀಶರಿಗೆ ವಿಶೇಷ ಸನ್ಮಾನವನ್ನ ಮಾಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ನಂದಿ ವಕೀಲರು, ಶ್ರೀ ಎಂಜಿ ಭೃಂಗಿಮಠ್ ವಕೀಲರು, ಶ್ರೀ ಉಸ್ಮಾನ್ ಬಾಷಾ ಆಲ್ಗೂರ್ ಜಂಟಿ ಕಾರ್ಯದರ್ಶಿಗಳು vijayapura ವಕೀಲರ ಸಂಘ ವರ್ಗಾವಣೆಗೊಂಡಂತಹ ನ್ಯಾಯಾಧೀಶರ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಬ್ದುಲ್ ರಜಾಕ್ ನದಾಫ್ ವಕೀಲರು, ಶ್ರೀ ಮುತ್ತು ಕಾಳೆ ವಕೀಲರು, ಶ್ರೀ ಪ್ರಶಾಂತ್ ತೆನೆಹಳ್ಳಿ ವಕೀಲರು, ಶ್ರೀ ಶಶಿಕುಮಾರ್ ಹೊನ್ಮೂರೆ ವಕೀಲರು, ಅನೇಕ ಹಿರಿಯ ಮತ್ತು ಕಿರಿಯ ನ್ಯಾಯವಾದಿಗಳು ಹಾಜರಿದ್ದರು. ಶ್ರೀಮತಿ ಮಂಜುಳಾ ಅರಕೇರಿಯವರು ವಂದನಾರ್ಪಣೆ ಮಾಡಿದರು.
ನಿಮ್ಮೆಲ್ಲರ ಭಾವೋದ್ವೇಗವಾಗಿ ಆನಂದದ ಸಮಾರಂಭದ ಸುಂದರ ಹಂದರ. ಈಗಾಗಲೇ ನಮ್ಮೆಲ್ಲರ ಪ್ರೀತಿ ದ್ಯೋತಕವಾಗಿ ಮಾಡಿದ್ದೇವೆ. ಮಾಲಾರ್ಪಣೆ ಮಾಡಿ ಎಲ್ಲ ವರ್ಗಾವಣೆಯಾದ ಸನ್ಮಾನ್ಯ ನ್ಯಾಯಾಧೀಶರಿಗೆ ಸತ್ಕಾರ. ಅದಕ್ಕಾಗಿ ಮೊಟ್ಟ ಮೊದಲು ಮಾಡುವೆ ಇಡೀ vijayapura ಜಿಲ್ಲೆಯ ಪರವಾಗಿ, ಸರ್ವ ಜನಾಂಗದ ಪರವಾಗಿ ಎಲ್ಲಾ ವರ್ಗವಾದ ನ್ಯಾಯಾಧೀಶರಿಗೆ ಸಾಷ್ಟಾಂಗ ನಮಸ್ಕಾರ. ಸಹೃದಯರೇ, ಮಾತನಾಡುವ ಸಮಯ ಅಲ್ಲ. ಈಗಾಗಲೇ ನಮ್ಮ ಗೆಳೆಯರಾಗಿರ್ತಕ್ಕಂಥವ್ರು ನಂದಿ ಸರ್ ಆಗಲಿ, ಉಸ್ಮಾನ್ ಕುರಿಯವರಾಗಲಿ ಮಾತಾಡಿದ್ದಾರೆ. ಈ ಮಾತನಾಡತಕ್ಕಂಥ ಒಂದು ಅವಕಾಶ ತಪ್ಪು ಹೋಗ್ತಿತ್ತೇನೋ ಅಂತ ನಾವೆಲ್ಲ ವಕೀಲರು ಅನ್ಕೊಂಡಿದ್ದೀವಿ. ನಮ್ಮ ಘನವೆತ್ತ ಸದಸ್ಯ ಕಾರ್ಯದರ್ಶಿಗಳಾದ ಆಗರಿ ಸರ್ ಅವರು ಕೇಳ್ಕೊಂಡೆ, ಸರ್ ನಮ್ಮ ಜಿಲ್ಲಾ ಬಹುತೇಕ ಮಾನ್ಯ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಇಡೀ ಕರ್ನಾಟಕ ರಾಜ್ಯದಲ್ಲಿನೇ ಕಾನೂನು ಸೇವಾ ಪ್ರಾಧಿಕಾರದ ಮೂಲಕ ಯಾರೇ ನ್ಯಾಯಾಧೀಶರು ಹೋದ್ರೆ ವರ್ಗವಾದ್ರು ಅಥವಾ ಬಂದ್ರೆ welcome ಮಾಡೋದು ಮತ್ತು ಅವ್ರು ಬೀಳ್ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇರೋದು ಅದು vijayapura ಜಿಲ್ಲೆ ಕಾನೂನು ಸೇವಾ ಪ್ರಾಧಿಕಾರ ಅಂತ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಳಿಕ್ಕೆ ಮಾಡ್ತೇವೆ ಅಂತಕ್ಕಂಥ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಈ ಸಂಪ್ರದಾಯ ಹಾಕಿ ಹೋಗಿರ್ತಕ್ಕಂಥ ವೆಂಕಣ್ಣ ಹೊಸಮನಿ ಸಾಹೇಬರಿಗೆ ಈ ಸಂದರ್ಭ ನೆನೆಸ್ಕೊಳ್ತೀನಿ. ಆ ಸಂಪ್ರದಾಯವನ್ನ ಆಗರಿ ಸರ್ ಅವರು, ಕುಂದಾರ ಸರ್ ಅವರು ಮುಂದುವರಿಸಿದ್ದಾರೆ. ಈ ನ್ಯಾಯಾಧೀಶರ ಬಗ್ಗೆ ಹೇಳಬೇಕಾದ್ರೆ ನಾನೊಬ್ಬ ಸಾಹಿತಿಯಾಗಿ ಕೂಡ ನೋಡಿದ್ದೇನೆ, ಒಬ್ಬ ನ್ಯಾಯವಾದಿ ಕೂಡ ಅವರು ನೋಡಿದ್ದೇನೆ. ನಿಜವಾಗ್ಲೂ ನಾನು 1988 ಕೋರ್ಟ್ನಾಗ ಕಾಲಿಟ್ಟೆ. ನಾನು ಯಾವಾಗ 10th exam ಕೊಟ್ಟಿದ್ದೆ ಅವಾಗ ನಾನು ಕೋರ್ಟ್ನಾಗ ಕಾಲಿಟ್ಟಿನಿ. ಶಿವರಾಜ್ ಸರ್ ಆಫೀಸ್ ಕೆಲಸ ಮಾಡ್ತಿದ್ದೆ ನಾನು, ಜಸ್ಟಿಸ್ ಶಿವರಾಜ್ ಸರ್ ಆಫೀಸಾಗ. ಅವತ್ತಿನ ಇವತ್ತಿನ ನ್ಯಾಯಾಧೀಶರು ಬಹಳ ಜನ ನೋಡಿನಿ. ಆದ್ರೆ ಇಲ್ಲಿ ವೇದಿಕೆ ಮೇಲೆ ಕೂತಾರಲ್ಲ, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲಾ ನ್ಯಾಯಾಧೀಶರು ಸಮಾಧಾನ ಮತ್ತು ಸಮಯಾಧಾನ ಮಾಡ್ತಕ್ಕಂಥ ನ್ಯಾಯಾಧೀಶರು ಇದು ಹೆಮ್ಮೆ ವಿಷಯ. ಬಹಳ ಕಡೆ ಸಮಯ ಮತ್ತು ಸಮಾಧಾನ ಮಾಡ್ತಕ್ಕಂಥ ನ್ಯಾಯಾಧೀಶರ ಕೊರತೆ ಇದೆ ಅಂತ ನನ್ನ ಇದ್ರ ಸರ್. ಒಬ್ಬ ನ್ಯಾಯ ಇಷ್ಟು ವರ್ಷ ಎಲ್ಲ ತಿರುಗಾಡಿ ನೋಡಿ, ಆದ್ರೆ ಅವ್ರು ಮಾತಾಡ್ತಕ್ಕಂಥದ್ದು ಬೆಂಚ್ ಮೇಲೆ ಯಾವುದೇ ಮುಲಾಜಿಲ್ಲದೆ ಅಷ್ಟೇ ವಿನಯವಾಗಿ ಹೇಳೋದು. ಅವ್ರು ಬಹಳಷ್ಟು ನಾನು ಬಹಳಷ್ಟು ನ್ಯಾಯಾಧೀಶರ ಮಾನ್ಯರಿಗೆ ನೋಡಿದ್ದೀನಿ. ಒಮ್ಮೆ BP rice ಮಾಡ್ಕೊಂಡು ಆರೋಗ್ಯವನ್ನು ಹಾಳು ಮಾಡ್ಕೊಂಡು ವಕೀಲರಿಗೆ ಬೈತಿರ್ತ ಹೋಗಿರ್ತಕ್ಕಂಥ ನ್ಯಾಯಾಧೀಶರು ಇಲ್ಲಿ ಬಂದು ಹೋಗ್ಯಾರ. ಆದ್ರೆ ನಮ್ಮ ಸುದೈವ ಅನ್ಬೇಕ, ಇಷ್ಟು ಎಲ್ಲಾ ನ್ಯಾಯಾಧೀಶರು ಅದ್ಭುತವಾಗಿ ವಿನಯತೆಯಲ್ಲಿನೇ ನಾವು ಮಾಡಿದ ತಪ್ಪನ್ನು ಹೇಳ್ತಿರಲ್ಲ, ಇದು ಒಬ್ಬ ತಾಯಿ ಹೃದಯ ಎತ್ತಿ ತೋರಿಸ್ಕೊಡ್ತಕ್ಕಂಥ ಮಾತು. ನಾವು ಅದ್ರಾಗ ರಮಾನಾಯಕ್ ಸಾಹೇಬ್ರ ಬಗ್ಗೆ ಆಗಲಿ, ನಮ್ಮ ಶಂಕರ್ ಸಾಹೇಬ್ರ ಬಗ್ಗೆ ಆಗಲಿ, ಸತೀಶ್ ಸಾಹೇಬ್ರ ಬಗ್ಗೆ ಆಗಲಿ, ವೆಂಕಟರಮಣಿ ಸಾಹೇಬ್ರ ಬಗ್ಗೆ ಆಗಲಿ, ಸಂಗ್ರೀಶ್ ಸರ್, ಮಂಜುನಾಥ್ ಸರ್ ಬಗ್ಗೆ ಹೇಳ್ಬೇಕಾದ್ರೆ ವರ್ಣಗಳಿಲ್ಲ ನನಗೆ. ನಾ ಬಹಳ ಖುಷಿಯಾಗಿ ಅಷ್ಟೇ ದುಃಖ ಬಹಳ ಆಗಿದೆ. ಯಾಕಂದ್ರೆ ಒಂದ್ ಕಡೆ ಮನಿ ಮಾಡ್ಕೊಡ್ತಾರೆ, ಮನಿ ಮಾಡ್ಕೊಡೋ ಮುಂದ ಎಲ್ಲ ಖುಷಿಯಾಗಿ ಎಲ್ಲ ಕಾರ್ಯಕ್ರಮ ಮಾಡ್ತಾರ, ಎಲ್ಲ ಮಾಡ್ತಾರ. ಆದ್ರೆ ಕೊನೆಗೆ ಮಗಳಿಗೆ ಕಳಿಸ್ಕೊಡ್ತಿರ್ತಾರ ಗೆಸಿ ಒಳಗ, ಅವಾಗೆಲ್ಲ ಕಣ್ಣಾಗ ನೀರ್ ಇರ್ತಾವ. ಹಂಗ ನಾವು ಎಲ್ಲಾ ಸಾಹೇಬ್ರ ಬಹಳ ಖುಷಿಯಾಗಿ ಪ್ರಾಕ್ಟೀಸ್ ಮಾಡೀವಿ, ಖುಷಿಯಾಗಿ ಆರ್ಗ್ಯುಮೆಂಟ್ ಮಾಡೀವಿ. ಆದ್ರ ಇಂಥ ಒಬ್ಬ ನಮ್ಮ ಒಳ್ಳೆ ಕೇಳುಗ, ಒಬ್ಬ ಒಳ್ಳೆ ಕೇಳುಗ ಉತ್ತಮ ತತ್ವವಾದಿ ಅಂತ ಕಾರ್ಯ ಮಾಡ್ತದ. ಎಲ್ಲಾ ಸಾಹೇಬರು ನಮಗೆ ಎಷ್ಟ ಒಂದ್ ತಾಸು ಹೇಳ್ತಾರೆ ಹೇಳ್ರಿ, 2 ತಾಸು ಹೇಳ್ತಾರೆ ಹೇಳ್ರಿ, ಸಮಾಧಾನದಿಂದ ಕೇಳ್ತಿದ್ರು, ಸಮಾಧಾನ ಮಾಡ್ತಿದ್ರು. ಬಹುತೇಕ ಮುಂದೆ ಬರ್ತಕ್ಕಂಥ ಜಡ್ಜಸ್ ಹೆಂಗ್ ಬರ್ತಾರೆ ನಮಗೆ ಗೊತ್ತಿಲ್ಲ, ಅದು ದೇವರಿಗೆ ಗೊತ್ತು, ಅವ್ರ ನೇಚರ್ ಹೆಂಗಿರ್ತದೆ ಗೊತ್ತಿಲ್ಲ. ಈಗ ಏನ್ ಹೋಗ್ತಿದ್ರು ಸರ್, ನಿಜವಾಗ್ಲೂ ನಿಮಗೆ ಈ ಸಮಯ ಒಂದು ಸಮಾಧಾನ ಬಹಳ ದೊಡ್ಡ ವಿಷಯ. ಯಾಕಂದ್ರೆ ನಮ್ಮ ಪಿ ವಿಲಾಸ್ ಕುಮಾರ್ ಅಂತ ಒಬ್ರು ಸೀನಿಯರ್ ಡೆಸಿಗ್ನೇಟೆಡ್ ಅಡ್ವೊಕೇಟ್ ಇದ್ದಾರೆ ಹೈಕೋರ್ಟ್ ಅಲ್ಲಿ, ಎಕ್ಸ್ಪರ್ಟ್ ಲೇಬರ್ ಲಾ ನಲ್ಲಿ ಇಡೀ ಉತ್ತರ ಕನ್ನಡದಲ್ಲಿ ಫೇಮಸ್ ಅಡ್ವೊಕೇಟ್ ಇದ್ದಾರೆ. ಅವರಿಗೆ ಹೈಕೋರ್ಟ್ ಜಡ್ಜಸ್ ಹಾಕ್ಬೇಕಂತ ಅವ್ರ ಲಿಸ್ಟ್ ಅಲ್ಲಿ ಹೆಸರಿತ್ತು.
ಒಂದೇ ಒಂದು ಕಾರಣಕ್ಕೆ ಅವರು ಕ್ರಾಂತಿಕಾರಿ ಹೋರಾಟ ಮಾಡ್ತಿದ್ರು, ಅಗ್ರೆಸಿವ್ ಆಗಿ ಮಾತಾಡ್ತಾರೆ ಇಲ್ಲಿ ನಾವು. ಆ ಒಂದೇ ಒಂದು ಮಾತು ಕಾರಣ ಇಂಗ್ಲಿಷ್ ರಿಪೋರ್ಟ್ ಅವ್ರು ಹೈಕೋರ್ಟ್ ಜಡ್ಜ್ ಆಗಲಿಲ್ಲ. ಅದಕ್ಕೆ ನೀವೇನಿಷ್ಟು ಜನ ಇದ್ರ ಸಾಹೇಬ್ರ, ನಿಮ್ಮ ನೇಚರ್, ನಿಮ್ಮ ಸಮಾಧಾನ ನೋಡಿದ್ರೆ ಖಂಡಿತ ನೀವು ಒಂದ್ ದಿವಸ ಹೈಕೋರ್ಟ್ ಜಡ್ಜ್ ಆಗಿ ನಮ್ಮದೇ ಏರಿಯಾ ಜಡ್ಜ್ ಆಗಿ ಬರ್ತೀರಿ ಅಂತಕ್ಕಂಥ ಒಂದು ಕನಸು ನನಗೆ ಕಾಣ್ತಾ ಇದೆ. ನಮ್ಮೆಲ್ಲರ ನಿಮ್ಮ ನ್ಯಾಯವಾದಿಗಳ ಕನಸಿದೆ ಇಂತ. ಯಾಕಂದ್ರೆ ಇಷ್ಟು ಸರಳ ಆಮೇಲೆ ಡೈರೆಕ್ಟ್ ಜಡ್ಜಸ್ ಆಗಿರ್ ಸಾಹೇಬ್ರ, ನಿಜವಾಗ್ಲೂ ಅದು ಸಣ್ಣ ವಯಸ್ಸಿನೊಳಗೆ ಖಂಡಿತ ನಾವು ಕೂಡ ಯಾಕಂದ್ರೆ ಯಾವಾಗಲೂ ಶುದ್ಧ ಮನಸ್ಸಿನಿಂದ ಹಾರೈಸ್ತಕ್ಕಂಥ ಭಾವನೆ ದೇವರಿಗೆ.
ವೇದಿಕೆ ಮೇಲೆ ಹಾಜರಾದಂಥ ನ್ಯಾಯಾಧೀಶರೇ ಹಾಗೂ ಇಲ್ಲಿ ನೆರೆದಂಥ ಎಲ್ಲರೂ ಮೊದಲು ನಾನು ನಮಸ್ಕಾರ ಸಲ್ಲಿಸ್ತಾ ಇದ್ದೇನೆ. ಪ್ರಿಯವಾಕ್ಯ ವಿನೋದೇನ ಸರ್ವೇ ತುಷ್ಯಂತಿ ಚಂದ್ರದೇವ ಪ್ರಸನ್ನ ತದೈವ ವಚನೇಕ ದರಿದ್ರತ. ನಾವು ಜಗತ್ತಿನ ಪ್ರೀತಿಯನ್ನು ಮಾತಾಡಿದ್ರೆ ನಮ್ಗೆ ಎಲ್ಲರೂ ಇಷ್ಟಪಡ್ತಾರೆ. ಪ್ರೀತಿಯನ್ನು ಮಾತಾಡಕ್ಕೆ ಯಾವುದೇ ಅಪರೂಪ ಅಂತೇನಿಲ್ಲ. ಅದಕ್ಕಾಗಿ ಅಂದ್ರೆ ಎಲ್ಲ ಸಾಹೇಬರು ಬಹಳ ವಕೀಲ ಜೋಡಿ ಬಹಳ ಪ್ರೀತಿ ನಡ್ಸ್ಕೊಂಡು ಬಂದ್ರು ಮತ್ತು ಬಹಳ ಗೌರವದಿಂದ ನಡ್ಕೊಂಡ್ ಬಂದ್ರು. ಅದಕ್ಕೆ ನಾನು ತುಂಬಾ ಆಭಾರಿಯಾಗಿದ್ದೇನೆ ಮತ್ತು ಗ್ರೇಟ್ ಅಂತ ಹೇಳ್ತೇನೆ ಎಲ್ಲರಿಗೂ. ಮತ್ತು ಬುದ್ಧಿಗೆ ಬೆಳಗಾವ್, ಬಿತ್ತಿಗೆ ಧಾರವಾಡ, ಬಿದ್ದು ಮೇಲೆಗೆ ಗದ್ದುಗೇರು vijayapura. ಬುದ್ಧಿಗೆ ಬೆಳಗಾವ್ ಅಂದ್ರ ಮಂಜುನಾಥ ಸಾಗರ್ ಸಾಹೇಬ್ ಅದಾರೆ ಮತ್ತು ಮಹಾಜನ್ ಸಾಹೇಬ್ ಅದಾರೆ ಮತ್ತು ವಿಶ್ವನಾಥ್ ಮರಡಿ ಸಾಹೇಬ್ ಅದಾರ, ಎಂ ಕರವಾಡಿ ಸಾಹೇಬ್ ಅದಾರ ಮತ್ತು ತುಲಾಕ್ ಮೇಡಮ್ ಅದಾರ ಮತ್ತು ಈಗ ತುಷಾರ್ ಸಾಹೇಬ್ ಅದಾರ. ನಾ ನೋಡ್ತಾ ಇದ್ದೇನ್ರಿ, 15 ವರ್ಷ ಪ್ರಾಕ್ಟೀಸ್ ಆಗಿದ್ದು ಬೆಳಗಾವದವ್ರ ಅಂದ್ರ ಬಹಳ ನನಗೆ ಗೌರವ ರೀ. ಯಾಕಂದ್ರ ಅವ್ರ ಜಜ್ಮೆಂಟ್ಸ್ ಅಲ್ಲಿ ನೀರ್ ಕೊಡಂಗಿಲ್ಲ, ಬಹಳ ಟಫ್ ತೊಗೊಂಗಿಲ್ಲ ಅವರು, ಬಹಳ ನೀಟಾಗಿ ಬರ್ತಾರ. ಭಾರಿ ಬಹಳ ನನಗೆ ಬೆಳಗಾವಿ ಬಹಳ ಅಭಿಮಾನ ಅದ. ಮತ್ತು ಬುದ್ಧಿಗೆ ಬೆಳಗಾವ್ ಅಂದ್ರ ವಿದ್ಯೆಗೆ ಧಾರವಾಡ ಅಂದ್ರ ನಮ್ಮ ಸಂಘ ಸಾಹೇಬರು ಸುಭಾಷ್ ಸಂಘ ಸಾಹೇಬರು ಎಲ್ಲೆಲ್ಲ ಮಾಡಿ ಮತ್ತು ಪ್ರೊಫೆಸರ್ ಆಗಿ ಮತ್ತು ಅಷ್ಟೇ ಅಚ್ಚುಕಟ್ಟಾಗಿ 3 ವರ್ಷ ಬಹಳ ಕಷ್ಟ ನಡೆಸಿದ್ರಿ ಮತ್ತು ವಕೀಲರ ಜೊತೆ ಏನು ತಕರಾರು ಮಾಡ್ಕೋಲ್ಲ, ಬಹಳ ನಮ್ಗೆ ಖುಷಿ ಅನಿಸ್ತಾ ಅದ. ಅವ್ರಿಗೆ ಮುಂದೆ ಅಂದ್ರೆ ಪ್ರಿನ್ಸಿಪಲ್ ಡಿಜೆ ಯಾಕೆ ಬರಲ್ಲ ಅಂತ ಹೇಳ್ತಾ ಇದ್ವಿ ನಾವು. ಅದೇ ತರ ಏನ್ರಿ ನಮ್ಮ ಸತೀಶ್ ಸಾಹೇಬರು ಅವರು ಚಿಕ್ಕಮಗಳೂರಿನ ಚಾಣಕ್ಯ ಅಂದಾಗ ನಾವು ಬಹಳ ಬುದ್ಧಿವಂತಿಕರಿ. ಯಾಕಂದ್ರ ಆಕಾರ ಮುಖ್ಯ ಅವ್ರಿಗೆ, ಎತ್ತರವಾದ ಆಕಾರ, ಬಲವಾದ ಶಕ್ತಿ ಇದ್ದರು ದನಗಳನ್ನು ಕಂಡು ಅಂಜುವರಾದ. ಇನತೆ ಕೊಂಡಿ ಇನತೆ ಆಕಾರ ಇದ್ದರು ಚೇಳನ್ನು ಕಂಡು ಅಂಜದವರಾದ. ಆಕಾರ ಕಂಜೋರು ಅಧಿಕಾರ ಕಂಜೋರು, ಆಕಾರ ಕಂಜೋರೇ ಶಾರದಾ ಸಿದ್ಧ. ಮನುಷ್ಯನಲ್ಲಿ ಸಾಮರ್ಥ್ಯ ಮುಖ್ಯ ಇರಲಿ, ಆಕಾರ ಮುಖ್ಯ ಅಲ್ಲ. ಸಾಹೇಬರು ಬಹಳ ನನಗೆ ಇಂಪ್ರೆಸ್ ಮಾಡಿದ್ದಾರೆ. ಅದಕ್ಕಾಗಿ ಸಾಹೇಬ್ ಮತ್ತೆ ಪ್ರಿನ್ಸಿಪಲ್ ಡಿಜೆ ಬರ್ಲಿಕ್ಕೆ ನಾನು. ಒಟ್ಟಲ್ಲಿ ರಾಮ್ ನಾಯಕ್ ಸರ್ ಅವ್ರಂದ್ರೆ ಕಡಲ ತೀರದ ಭಾರ್ಗವ ಮತ್ತು ಸಮುದ್ರ ತೀರದ ಸಾಮ್ರಾಟ್ ಅಂತಿನ. ಯಾಕಂದ್ರ ಅವ್ರು ನಮಗೆ ಕೊಟ್ಟಂತ ಗೌರವ ಬಹಳ ಮತ್ತು ನಾವು ಪುಸ್ತಕ ಕೊಟ್ಟು ಹೋಗ್ಬೇಕಂತ ಬಹಳ ಅನಿಸ್ತಾ ಇದ್ದು. ಬಹಳ ಕೇಸ್ ಅನಿಸ್ತೇನೆ ಸಾಹೇಬ್ರ ಬಂದ ನಾ ಎಲ್ಲಿ ಬರ್ಲಿಕ್ಕೆ ದಿನ ಎತ್ಕೊಂಡ್ಬಿಡೋರು ಸಾಹೇಬ್.
ಯಾರು ಬಿಡೋರು, ಯಾಕಂದ್ರ ಅವ್ರಿಗೆ ಬಹಳ ಕಲಿತಿದ್ದೆ ನಾನು ರಾಮನಾಯಕ್ ಸರ್ ಅವರಿಂದ. ಮತ್ತು ಅವರಲ್ಲಿ ಒಳ್ಳೆತನ ಮಾಡಿದ್ರಿ ಮತ್ತು ಯಾವಾಗ ನಮ್ಗೆ ಆರಾಮ ಬರ್ಲವರು. ಮತ್ತು ಹೇಳ್ಬೇಕಂದ್ರ ಎಲ್ಲಾ ಜಡ್ಜಸ್ ಬಗ್ಗೆ ಹೇಳ್ಬೇಕಂದ್ರ ಶಮನೋ ಭವತಿ ಧರ್ಮಸ್ಯ ಸತ್ಯಸ್ಯ ಚ ಪ್ರತಿಷ್ಠಿತಂ ನ್ಯಾಯಸ್ಯ ಚ ಪಾಲನಂ ಕೃತ್ಯಂ ಪ್ರಪತಿ ಸದಾ. ಅಂದ್ರ ಎಲ್ಲಾ ಜಡ್ಜಸ್ ಜಜ್ಮೆಂಟ್ ಮತ್ತು ಆರ್ಡರ್ ಮಾಡ್ಬೇಕಂದ್ರ ಸತ್ಯ, ಧರ್ಮ ಮತ್ತು ನ್ಯಾಯ ಅಂತ ಹೇಳ್ತಾರ ಅವ್ರಿಗೆ. ಅದನ್ನ ಬಿಟ್ರೆ ಏನೂ ಇಲ್ಲ. ಮತ್ತು ಮನುಷ್ಯರಲ್ಲಿ ಏನ್ರಿ 9 ಧರ್ಮ ಅಂತಾರೆ ಜಗತ್ತಿನೊಳಗ. ಒಂದು ರಾಜಧರ್ಮ, ಒಂದು ಪ್ರಜಾಧರ್ಮ, ಒಂದು ಪಿತೃಧರ್ಮ, ಒಂದು ಪಿತೃಧರ್ಮ ಮತ್ತು ಆಪದ್ ಧರ್ಮ ಅಂತ. ಎಲ್ಲಕ್ಕಿಂತ ಧರ್ಮ ಅಂದ್ರ ವೃತ್ತಿ ಧರ್ಮ. ಎಲ್ಲ ವೃತ್ತಿ ಧರ್ಮ ಅಂದ್ರೆ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಲ್ಲಾ ಜಡ್ಜಸ್ ನಾನು ವಿಧಾನಸಭೆ ಅಭಿನಂದನೆ ಸಲ್ಲಿಸ್ತೇನೆ.